ಇನ್ಫೋ ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ಆ, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ವೆರಿಫಿಕೇಷನ್ಗೆ ಬಿಟ್ಟಿದ್ದಾರೆ. ಇಲ್ಲೆಲ್ಲ ಡೀಟೇಲ್ ಕೊಟ್ಟಿದ್ದಾರೆ. ನಾವು ಎಕ್ಸಾಮ್ ಮಾಡಿದ್ವಿ, ತದನಂತರ ಇಷ್ಟನೇ ಡೇಟಿಗೆ ಕೀ ಆನ್ಸರ್ ಬಿಟ್ಟಿದ್ವಿ, ಇಲ್ಲ ಫೈನಲ್ ಇಷ್ಟು, ಕಟ್ ಆಫ್ ಎಲ್ಲ ಅಂತ ಕೊಟ್ಟಿದ್ದಾರೆ. ಓಕೆ, ಅದರ ಪ್ರಕಾರ ಇಲ್ಲಿಯೂ ಸಹಿತ ಡೀಟೇಲಾಗಿ ಕೊಡ್ತಾ ಬರ್ತಾರೆ. ಸಿ ಟಿ ಸಿ ಇಪ್ಪತ್ತೆಂಟರಂದು ಇಪ್ಪತ್ತೆಂಟು ಐದರಂದು ಪರೀಕ್ಷಾ ಪ್ರಾಧ ಪ್ರಾಧಿಕಾರ ವೆಬ್ಸೈಟ್ನಲ್ಲಿ ಕೆಸೆಟ್ ಏನು ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಪಟ್ ಪ್ರಕಟಿಸಲಾಗಿತ್ತು, ಅದನ್ನು ಆಧರಿಸಿಕೊಂಡು, ಓಕೆ, ಈ ಒಂದು ಪಟ್ಟಿಯನ್ನು ಆಧರಿಸಿಕೊಂಡು ಅನುಬಂಧ ಒಂದರಲ್ಲಿ ತೋರಿಸಿರುವಂತೆ ಒಂದು ವೇಳಾಪಟ್ಟಿ, ವಿಷಯವಾರು ವೇಳಾಪಟ್ಟಿಯನ್ನು ಆ, ಅವರು ಅನುಕ್ರಮ ಸಂಖ್ಯೆಗೆ ಸಂಬಂಧಪಟ್ಟಂತೆ ಬಿಡಲಾಗಿದೆ. ದಿನಾಂಕ ಮತ್ತು ಸಮಯ ಅವಶ್ಯಕ ದಾಖಲೆಗಳೊಂದಿಗೆ ತಾವು ಪರಿಶೀಲನೆಗೆ ಹಾಜರಾಗಬೇಕು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅನುಬಂಧ ಎರಡರಲ್ಲಿ ಸೂಚನೆಯನ್ನು ಕೊಡಲಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಇದು ಏನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ. ತಾವು ಅನುಬಂಧ ಒಂದರಲ್ಲಿ ಆ, ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಕಾಮರ್ಸ್ ಹನ್ನೊಂದನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ. ಹನ್ನೊಂದು ಏಳರ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಆ, ಹದಿನೇಳು, ನೆಕ್ಸ್ಟು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೆರಡರವರೆಗೆ. ಓಕೆ, ಇಪ್ಪತ್ತೆರಡರವರೆಗೆ ಏನಿದೆ ಅಂತಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ. ಓಕೆ, ಬೆಳಗ್ಗೆ ಹತ್ತು ಹತ್ತರಿಂದ ಒಂದು ಮತ್ತು ಎರಡರಿಂದ ಐದು ಗಂಟೆಗೆ ಎರಡು ಸೆಕ್ಷನ್ದಲ್ಲಿ ಅವ್ರೇನು ಮಾಡ್ತಾ ಬರ್ತಾರೆ ಅಂತಂದರೆ ವೆರಿಫಿಕೇಷನ್ ಇದೆ. ಆ, ಯಾರೆಲ್ಲ ಆ ಆಯ್ಕೆಯಾದಂಥ ಅಭ್ಯರ್ಥಿಗಳಿದ್ದರೆ ನಿಮ್ಮ ಸೀರಿಯಲ್ ನಂಬರನ್ನು ಕೊಟ್ಟಿದ್ದಾರೆ, ಸೀರಿಯಲ್ ನಂಬರ್ ಫಾರ್ಮನ್ನು ಕೊಟ್ಟಿದ್ದಾರೆ, ಸೀರಿಯಲ್ ನಂಬರ್ ಟು. ಓಕೆ, ಕಾಮರ್ಸ್ನವ್ರಿಗೆ ಏನು ಕೊಟ್ಟಿದ್ದಾರೆ? ಸುಮಾರು ಮೂರು ದಿನ ಅವ್ರಿಗೆ ಕೊಟ್ಟಿದ್ದಾರೆ, ಹನ್ನೊಂದು, ಹನ್ನೆರಡು, ಹದಿಮೂರು. ಕಾಮರ್ಸ್ನವರು ಬೆಳಗ್ಗೆ ಮತ್ತು ಮಧ್ಯಾಹ್ನ. ನೆಕ್ಸ್ಟು ಹದಿಮೂರನೇ ತಾರೀಕು ಮಧ್ಯಾಹ್ನ ಇಲ್ಲ. ನೆಕ್ಸ್ಟು ನೆಕ್ಸ್ಟು ನೋಡ್ತಾ ಬರೋದಾಗಿತ್ತು ಅಂತಂದರೆ ಕನ್ನಡ ಇದೆ. ಆ, ಕನ್ನಡ ಒನ್ ಡೇ ಕೊಟ್ಟಿದ್ದಾರೆ. ಎಕನಾಮಿಕ್ಸ್ ಮಾರ್ನಿಂಗ್ ಸೆಕ್ಷನ್ ಇದೆ, ಇಂಗ್ಲೀಷು ಮಧ್ಯಾಹ್ನ ಇದೆ. ನೆಕ್ಸ್ಟ್ ಪೊಲಿಟಿಕಲ್ ಸೈನ್ಸ್ ಮತ್ತು ಹಿಸ್ಟ್ರಿ ಒಂದೇ ದಿನ, ಒನ್ ಡೇ ದಿನ ದಿನ ಕೊಟ್ಟಿದ್ದಾರೆ. ಹಿಸ್ಟ್ರಿ ಮಧ್ಯಾಹ್ನ ಇದೆ. ನೆಕ್ಸ್ಟು ಸೋಷಿಯಾಲಜಿ, ಜಿಯೋಗ್ರಫಿನೂ ಅದೇ ದಿನ ಕೊಟ್ಟಿದ್ದಾರೆ. ಟೂರಿಸಮ್ ಮತ್ತು ಲೈಬ್ರರಿನೂ ಮಧ್ಯಾಹ್ನ ಕೊಟ್ಟಿದ್ದಾರೆ. ನೆಕ್ಸ್ಟು ಹತ್ತೊಂಬತ್ತನೇ ತಾರೀಕಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿದೆ ನೋಡಿ, ಹಿಂದಿ ಮ್ಯಾನೇಜ್ಮೆಂಟ್ ಆ್ಯಂಡ್ ಎಜುಕೇಷನ್ ಇದೆ. Next mass media, psychology, social work, criminology, mathematical science ಕೊಟ್ಟಿದ್ದಾರೆ. ನೆಕ್ಸ್ಟು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಪ್ಪತ್ತನೇ ತಾರೀಕಿಗೆ ಇಪ್ಪತ್ತನೇ ತಾರೀಕಿಗೆ ಭಾಳಷ್ಟು ಸಬ್ಜೆಕ್ಟ್ಗಳಿದ್ದಾವೆ. Law, computer science application, chemical science, Sanskrit, physical education, vocal, Urdu, public administration, psychology, home, electronic science. Okay, ಇವೆಲ್ಲ ಇಪ್ಪತ್ತನೇ ತಾರೀಕಿಗೆ ಇಷ್ಟು ಒಂದು ಮೂರು ಸಬ್ಜೆಕ್ಟ್ ಇದೆ, ಮಧ್ಯಾಹ್ನ ಈವ್ನಿಂಗ್ ಸೇರಿಕೊಂಡು. ಇಪ್ಪತ್ತೆರಡನೇ ತಾರೀಕಿಗೆ ಬರೀ ಮಾರ್ನಿಂಗ್ ಅಷ್ಟೇ ಇದೆ. ಹೀಗಾಗಿ ಅಭ್ಯರ್ಥಿಗಳು ನೀವು ಡೀಟೇಲ್ ಆಗಿ ನಿಮ್ಮ ನಿಮ್ಮ ಸೀರಿಯಲ್ ನಂಬರನ್ನು ಫೈಂಡ್ ಔಟ್ ಮಾಡ್ಕೊಳ್ಳಿ. ಸ- ಏನು ರಿಸಲ್ಟ್ ಶೀಟ್ ಇದೆಯಲ್ಲ, ಆ ಸೀರಿಯಲ್ ನಂಬರ್ ನೋಡಿಕೊಂಡು ನೀವು ಕರೆಕ್ಟಾಗಿ ಡಾಕ್ಯುಮೆಂಟೇಷನ್ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಆಗ ಏನಂತಂದರೆ ಆ ದಿನವೇ ನೀವು ಹೋಗಬೇಕು ಮತ್ತು ಬೇರೆ ದಿನ ಹೋಗುವಂಗಿಲ್ಲ. ಬೇರೆ ದಿನ ಹೋಗಿದ್ದರೆ ಅವಕಾಶ ನೀಡೋದಿಲ್ಲ ಅಂತ ಕೊಟ್ಟಿದ್ದಾರೆ. ಎಲ್ಲ ಮೂಲ ದಾಖಲೆಗಳ ಅರ್ಜಿ ನಿಗದಿಪಡಿಸಿ ಕೊನೆಯ ದಿನಾಂಕದೊಳಗೆ ಜಾರಿ ಇರಬೇಕು. ಅಂದರೆ ಯಾವಾಗ ಅಧಿಸೂಚನೆ ಕೊಟ್ಟಿದ್ರೋ ಅದರ ಒಳಗೆ ಇರಬೇಕು. ಮತ್ತು ದಾಖಲೆಗಳ ಸಮಯದಲ್ಲಿ ಕಡ್ಡಾಯ ಮೂಲ ದಾಖಲೆಗಳನ್ನು ಹಾಜರುಪಡಿಸಬೇಕು. ಅಂದರೆ ಒರಿಜಿನಲ್ ಡಾಕ್ಯುಮೆಂಟನ್ನು ಹಾಜರುಪಡಿಸಬೇಕು. ನೀವು ಎಲ್ಲೇ ಇದ್ದರೂ ಅದನ್ನು ತೊಗೊಂಬರ್ರಿ. ನೆಕ್ಸ್ಟು ಅಭ್ಯರ್ಥಿ ಬರುವಾಗ ಏನು ಮಾಡ್ಬೇಕಂತಂದರೆ ಜೆರಾಕ್ಸ್ ಪ್ರತಿಗಳನ್ನು ಯಾರಾದರೂ ಗೆಜೆಟೆಡ್ ಆಫೀಸರಿಂದ ಅಟೆಸ್ಟೆಡ್ ಮಾಡ್ಕೊಂಡು ಬರಬೇಕು.
ಪ್ರವೇಶ ಪತ್ರ, ಆಧಾರ್ ಕಾರ್ಡ್ ಅಥವಾ ತೊಗೊಂಬರಿ, ಸ್ನಾತಕೋತ್ತರ ಪದವಿ ಎಲ್ಲ ಸೆಮಿಸ್ಟರ್ಗಳು, ಅಂಕಪಟ್ಟಿಯನ್ನು ತರಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿದ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಿಮ್ದು ಯಾವುದು ಕೆಟಗರಿ ಬರುತ್ತೋ, ಟು ಎ ಟು ಬಿನೋ ಕೆ ಅಂಗವಿಕಲನೋ, ಓಕೆ, ಇವುಗಳನ್ನು ಸಹಿತ ತೊಗೊಂಬರಬೇಕು ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟು ಹೆಚ್ಚಿನ ಮಾಹಿತಿಗಾಗಿ ಅವರು ಮತ್ತೆ ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಏನೋ ಮಾಹಿತಿ ಸುಳ್ಳು ದಾಖಲೆ ತಿದ್ದುಪಡಿ, ಯಾವುದೇ ದಾಖಲೆಗಳನ್ನು ಅವರು ರದ್ದುಪಡಿಸ್ತೀವಿ ಅಂತ ಕೊಟ್ಟಿದ್ದಾರೆ, ಏನೋ ತಪ್ಪು ಮಾಹಿತಿ ಕೊಟ್ಟಿದ್ದಲ್ಲಿ. ನೆಕ್ಸ್ಟು ಖುದ್ದು ಹಾಜರಾಗಬೇಕು. ಮತ್ತು ನನಗೆ ಆರಾಮಿಲ್ಲ, ಇನ್ನೊಬ್ಬರನ್ನ ಕಳಿಸ್ತೀನಿ, ನಾನು ಬೆಂಗಳೂರಲ್ಲಿದ್ದೀನಿ, ನಾನು ದೆಹಲಿಯಲ್ಲಿದ್ದೀನಿ, ಅದೇನೂ ನಡೆಯೋಂಗಿಲ್ಲ. ಓಕೆ, ಮೂಲ ದಾಖಲಾತಿಗಳನ್ನು ಒಮ್ಮೆ ಮಾತ್ರ ಅವಕಾಶ ನೀಡುತ್ತೆ, ಮತ್ತೊಮ್ಮೆ ಪ್ರಮಾಣಪತ್ರ ಸಲ್ಲಿಕ್ಕೆ ಮತ್ತೊಮ್ಮೆ ಕಾಲಾವಕಾಶ ನೀಡಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಈ ಡೇಟನ್ನು ತಪ್ಪಲಿಕ್ಕೆ ಹೋಗಬೇಡಿ. ನೆಕ್ಸ್ಟು ಮೂಲ ಸಮಯದಲ್ಲಿ ಸಂಬಂಧಪಟ್ಟ ಪ್ರಮಾಣ ಹಾಜರುಪಡಿಸಬೇಕು. ಸಂಬಂಧಪಡುವಂಥ ಡಾಕ್ಯುಮೆಂಟನ್ನೇ ಕೊಡಲಿ. ಯಾಕಂತಂದರೆ ಕೆಲವೊಂದು ಸಲ ನೀವು ಕೆಟಗರಿ ಒನ್ ಹಾಕಿರ್ತಾರೆ, ಅಲ್ಲಿ ಕೆಟಗರಿ ಒನ್ ಹೋಗೋಂಗಿಲ್ಲ, ಅಂಥದ್ದನ್ನು ರಿಜೆಕ್ಟ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಅಭ್ಯರ್ಥಿಗಳ ಮೂಲ ದಾಖಲೆ ಪರಿಶೀಲನೆ ಹಾಜರಾಗಲು ಪ್ರತ್ಯೇಕ ಮಾಹಿತಿ ನೀಡಲಾಗುವುದಿಲ್ಲ ಮತ್ತು ನಿಮಗೇನು ಲೆಟ್ರನ್ನು ಕಳಿಸೋದಿಲ್ಲ. ಹೀಗಾಗಿ ಅಭ್ಯರ್ಥಿ ಕಡ್ಡಾಯವಾಗಿ ಅಂತರ್ಜಾಲದಲ್ಲಿ ವೆಬ್ಸೈಟ್ ಭೇಟಿ ಕೊಡಬೇಕಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅವರು ಅಡ್ರೆಸ್ ಕೊಡ್ತಾರೆ, ಈ ಅಡ್ರೆಸ್ಸಿಗೆ ನೀವು ಕಡ್ಡಾಯವಾಗಿ ಹೋಗಬೇಕು. ಮೂಲ ದಾಖಲೆಗಳನ್ನು ಪರಿಶೀಲನೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕಚೇರಿ, ಹದಿನೆಂಟು ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು, ಇಲ್ಲಿ ನಡೆಸಲಾಗುವುದು ಅಂತ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಆಸಕ್ತ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳಿದ್ರೆ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟನ್ನು ಹೊಡ್ಕೊಂಡು ನೀವು ವೆರಿಫಿಕೇಷನ್ಗೆ ಅಟೆಂಡ್ ಆಗಿ. Okay, thank you.